ಕಣ್ಣಾರೆ ನಾ ಕಂಡ ದೇವಾಲಯ, ಬೆಂತಟ್ಟಿ ಮುನ್ನಡೆಸು ವಿದ್ಯಾಲಯ. ಕಂಡ ನಾನಾಡು ಉಸಿರಲ್ಲಿ ಬೆಂತಟ್ಟಿ ಮುನ್ನಡೆಸು ವಿದ್ಯಾಲಯ. ನಾನಾಡು ಉಸಿರಲ್ಲಿ ಉಳಿದೋಗಿದೆ, ನೆನಪೊಂದಿದೆ. ಕಾಲ ಕಳೆದೋಗಿ ಉಳಿದೋಗಿದೆ, ನೆನಪು ನಮ್ಮಲ್ಲೇ. ಕಾಲ ಕಳೆದೋಗಿ ದಿನ ನಾನೆಯ ಜ್ಞಾಪಕ, ನೆನಪು ನಮ್ಮಲ್ಲೇ ಮರೆಯಾಗದು. ನನ್ನಾನೆಯ ಜ್ಞಾಪಕ ದೂರಾಗದು, ಮರೆಯಾಗದು. ಕಣ್ಣಾರೆ ನಾ ಕಂಡ ದೇವಾಲಯ, ಬೆಂತಟ್ಟಿ ಮುನ್ನಡೆಸು ವಿದ್ಯಾಲಯ.
ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ಮುಂಜಾನೆಯ ಶುಭೋದಯ. ನಮ್ಮ ಈ ಶಾಲೆಯು ಜ್ಞಾನದ ಗೂಡು. ಈ ಜ್ಞಾನದ ಪುಟ್ಟ ಗೂಡಿಗೆ ನೀವೆಲ್ಲರೂ ನೂರಾರು ಕನಸುಗಳನ್ನು ಹೊತ್ತು ಬಂದವರು. ಈ ಪುಟ್ಟ ಗೂಡನ್ನು ತೊರೆದು ಹೋಗುವ ಸಮಯ ಅದುವೇ ಒಂದು ರೀತಿಯ ಖುಷಿಯ ಸಂದರ್ಭ ಹಾಗೂ ದುಃಖದ ಸಂದರ್ಭವೂ ಕೂಡ. ಈ ಸುಂದರ ನೆನಪುಗಳ ಗೋಪುರದ ಜೊತೆಗೆ ನಮ್ಮ ಒಂದು ಕೊಠಡಿಗೆ ಕೊಡುಗೆಯು ಇರಲೇಬೇಕು. ಈ ಕೊಡುಗೆ ಸಮ ಆಯೋಜಿಸಿದ್ದೇವೆ. ಸಂಜೆ 2025ರ ಈ ಬೀಳ್ಕೊಡುವ ಸಮಾರಂಭ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು ಹಾಗೂ SDMC ಅಧ್ಯಕ್ಷರು, ಸದಸ್ಯರು, ಅದೇ ರೀತಿಯಾಗಿ ಊರಿನ ಹಿರಿಯ ನಾಗರಿಕರು, ಅದೇ ರೀತಿಯ ನಮ್ಮ ಶಾಲೆಯ ಪ್ರಧಾನ ಗುರುಗಳು ಹಾಗೂ ಶಿಕ್ಷಕರು ಹಾಗೂ ಮುಖ್ಯ ಅತಿಥಿಗಳು ಆಗಮಿಸಿದಂತ ಶ್ರೀ RC Kamble sir ಅವರು, ಅದೇ ರೀತಿ ಇನ್ನೋರ್ವ ಅತಿಥಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತ ಶ್ರೀ KB Sattikeri sir, HM KLPS Loharwadi, ಈ ಎಲ್ಲ ಗಣ್ಯಮಾನ್ಯರಿಗೆ ಹಾಗೂ ನಮ್ಮ ಶಾಲೆಯ ಎಲ್ಲ ಮುಖ್ಯ ಶಿಕ್ಷಕರಿಗೂ ಹಾಗೂ ನನ್ನ ಮುಖ್ಯ ಕೇಂದ್ರ ಬಿಂದುಗಳಾದಂತಹ ನಕ್ಷತ್ರ ತಾರೆಗಳಂತಹ ನನ್ನ ಮುದ್ದು ಮಕ್ಕಳಿಗೂ ಎಲ್ಲರಿಗೂ ನಮಸ್ಕರಿಸುತ್ತಾ, ಈಗ ಮೊದಲನೇದಾಗಿ ಈ ಕಾರ್ಯಕ್ರಮದಲ್ಲಿ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಪ್ರಾರ್ಥನಾ ಗೀತೆಯನ್ನು ಕುಮಾರಿ ತನುಜಾ ದೊಡಮನಿ, 7ನೇ ತರಗತಿ ವಿದ್ಯಾರ್ಥಿನಿ ನೆರವೇರಿಸಿಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ ಹಾಲಲ್ಲಾದರೂ.
ಸ್ವಾಗತ ಸ್ವಾಗತ ಜ್ಯೋತಿಯನ್ನು ಬೆಳಗುತ್ತ ಎಂದೆಂದು ನಾವೆಲ್ಲ ಹಾಡುವ ಆ ಸ್ವಾಗತ ನಾವಿಂದು ಕೋರುವ. ಸ್ವಾಗತ ಸ್ವಾಗತ ಜ್ಯೋತಿಯನ್ನು ಬೆಳಗುತ್ತ, ಸ್ವಾಗತ ಸ್ವಾಗತ ಜ್ಯೋತಿಯನ್ನು ಬೆಳಗುತ್ತ ಎಂದೆಂದು ನಾವೆಲ್ಲ ಹಾಡುವ ಆ ಸ್ವಾಗತ.
ಗಳಿಸಿದ ಹಣ ಬಳಸಿದಷ್ಟು ಕಡಿಮೆಯಾಗುತ್ತದೆ, ಆದರೆ ಗಳಿಸಿದ ವಿದ್ಯೆ ಬಳಸಿದಷ್ಟು ಹೆಚ್ಚಾಗುತ್ತದೆ. ಈಗ ವೇದಿಕೆಯ ಮೇಲಿರುವಂತಹ ಗಣ್ಯಮಾನ್ಯರನ್ನ ಸ್ವಾಗತ ಮಾಡಲು ಸ್ವಾಗತ ಭಾಷಣವನ್ನ ನಮ್ಮ ಶಾಲೆಯ ಪ್ರಧಾನ ಗುರುಗಳಾದ ಶ್ರೀ ಶಂಭುಲಿಂಗ ಕಾಂಬ್ಳೆ ಸರ್ ಅವರು ನೆರವೇರಿಸಿಕೊಡ್ಬೇಕೆಂದು ಕೇಳಿಕೊಳ್ಳುತ್ತೇವೆ.
ಗುರುರ್ದೇವೋ ಮಹೇಶ್ವರ, ಗುರುವೇ ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮಃ. ಮೊಟ್ಟ ಮೊದಲನೆಯದಾಗಿ ಸದ್ಗುರುಗಳನ್ನ ಹೃದಯಾರವಿಂದದಲ್ಲಿ ಧ್ಯಾನಿಸಿಕೊಂಡು ವಿದ್ಯಾ ಅಧಿದೇವತೆಯಾಗಿರ್ತಕ್ಕಂಥ ಸರಸ್ವತಿ ಮಾತೆಯ ಪಾದಗಳಿಗೆ ಹಣಿದು ವೇದಿಕೆಯ ಮೇಲೆ ಆಡತಕ್ಕಂಥ ಎಲ್ಲರಿಗೆ ವಂದನೆ. SDMC ಸದಸ್ಯರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಶ್ರೀ ರಾಜಣ್ಣ ತಟ್ರಿಯವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ ಹಾಗೂ ಶಿಕ್ಷಕ ವೃಂದದ ಪರವಾಗಿ ಪುಷ್ಪಗುಚ್ಛ ನೀಡುವ ಮುಖಾಂತರ ಅವರನ್ನ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತ.
You got to smile all the while. ಈ ಜೀವನ, it's yours every day. You got to smile all the while. ಈ ಜೀವನ, it's yours every day.
ಗು ನಗು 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 ನಗು. ಗು ನಗು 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 ನಗು. ಗು ನಗು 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 ನಗು. ಚುಕ್ಕಿ ತಾರೆ ನಾಚುವಂತ ಒಮ್ಮೆ ನೀ ನಗು, ಕೆನ್ನೆ ತುಂಬ ಚಂದ್ರಬಿಂಬ ಚುಂಬಿಸೋ ನಗು, ಮುದ್ದು ಕಂದನಿಂದ ಕದ್ದ ಮುತ್ತಿನ ನಗು. ಕೆನ್ನೆ ತುಂಬ ಚಂದ್ರಬಿಂಬ ಚುಂಬಿಸೋ ನಗು, ಮುದ್ದು ಕಂದನಿಂದ ಕದ್ದ ಮುತ್ತಿನ ನಗು. ಚಿಂತೆಯನ್ನು ಚಿಂದಿ ಮಾಡಿ ಒಮ್ಮೆ ನೀ ನಗು.
ಅವ್ರು ಎಲ್ಲರೇ ನನಗೆ ಮಾಡಕ್ಕಾಗೋದಿಲ್ಲ, ಸಾಧನೆ ಮಾಡಕ್ಕಾಗಲ್ಲ ಅನ್ಕೊಂಡ್ ಕೂತಿದ್ರಂದ್ರ ಇವತ್ತು ನಮ್ಮ ದೇಶದ ಚುಕ್ಕಾಣಿಯನ್ನು ಅವ್ರಿಗೆ ಹಿಡಿಲಿಕ್ಕೆ ಸಾಧ್ಯ ಆಗ್ತಾ ಇರ್ತಿರ್ಲಿಲ್ಲ. ಅವರು ನಿಮ್ಮಂಗ ಹೆಣ್ಮಕ್ಳು, ಅವ್ರು ಈ ಮಟ್ಟಕ್ಕೆ ಬರ್ಬೇಕಂತ ಎಷ್ಟು ಮಂದಿ ಬೈದಿರ್ತಾರೆ ಗೊತ್ತಿಲ್ಲ. ಅವರನ್ನ ಕೇಳಿದಾಗ ಮಾತ್ರ ಏನಾಕೈತೆ ನಮಗ.
ನೊಂದರು ಬೆಂದರು ಚಾರ್ಲಿ ಚಾಪ್ಲಿನು ಲೋಕವನ್ನು ನಗಿಸಲಿಲ್ಲವೇ? ರಾಜ್ ಕಪೂರ್ ಜೀವನ ಏನೇ ಆದರೂ ಖುಷಿಯ ಹಂಚಿ ಹೋಗಲಿಲ್ಲವೇ?
ಎಲ್ಲ ಗಣ್ಯಮಾನ್ಯರಿಗೆ.
ಪಾತ್ರ.
ಏನಲ್ಲ, ಹಾಗೆ ನಮ್ಮ ಸಾಮರ್ಥ್ಯದ ಮೇಲೆ ನಮಗೆ ಸದಾ ಆತ್ಮವಿಶ್ವಾಸವಿರಲಿ ಎನ್ನುವಂತ ಶಿವರಾಮ್ ಕಾರಂತರ ಮಾತನ್ನೇ ಹೇಳುತ್ತಾ ಈಗ ಮುಖ್ಯ ಅತಿಥಿಗಳ ಭಾಷಣ. ಮೊದಲನೆಯದಾಗಿ ಶ್ರೀ RC Kamble ಗುರುಗಳು, UBS ಸತ್ತಿ ಆ ಶಿಕ್ಷಕರು ಒಂದೆರಡು ಮಾತುಗಳನ್ನ ಹೇಳ್ಬೇಕಂತ ಕೇಳ್ಕೊಳ್ಳುತ್ತೇನೆ.
ಸಣ್ಣ ಕತಿ ಹೇಳಪ್ಪ ಅಂತಂದ್ರೆ, ಒಂದ್ ಊರೊಳಗೆ ಸುಮಾರು ಒಂದು 10ರಿಂದ 15 ಜನ ವಿದ್ಯಾರ್ಥಿಗಳು ಸೂಟಿ ಇದ್ದಾಗ ಒಂದು ಬೆಟ್ಟವನ್ನ ಹತ್ತೋಣ ಅಂತಂದ್ರೆ ಪ್ರವಾಸಕ್ಕೆ ಹೋಗಿರ್ತಾರೆ. ಆ ಬೆಟ್ಟವನ್ನ ಹತ್ತುತ್ತಾರೆ. ಹೋಗ್ಬೇಕಾದ್ರೆ ನೀರಿನ ಬಾಟಲ್, ಬ್ಯಾಗ್, ತಮ್ಗ ತಿನ್ಲಿಕ್ಕೆ ಆಹಾರ ಪೊಟ್ಟಣಗಳನ್ನ ಎಲ್ಲ ತಗೊಂಡು ಹೋಗಿರ್ತಾರೆ. ತಗೊಂಡು ಹೋಗಿ ಕಷ್ಟಪಟ್ಟು ಬೆಟ್ಟವನ್ನ ಹತ್ತಾರೆ. ಆ ಬೆಟ್ಟ ಹತ್ತಿದ ಮೇಲೆ ಆ ಬೆಟ್ಟದ ಮೇಲೆ ನಿಂತು ಇಡೀ ಜಗತ್ತನ್ನ ನೋಡ್ತಾರೆ. ಅತ್ಯಂತ ಸುಂದರ ರಮಣೀಯವಾಗಿರ್ತಕ್ಕಂಥ ತಾಣಗಳನ್ನೆಲ್ಲ ನೋಡ್ತಾರೆ. ಆ ಬೆಟ್ಟದ ಮೇಲೆ ಒಬ್ಬ ಋಷಿ ವಾಸ ಮಾಡ್ತಾರೆ.
ಸಾಕಷ್ಟು ಇದ್ರ ಬಗ್ಗೆ ಇಬ್ಬರು ಸರ್ಗಳು ಈಗಾಗಲೇ ಹೇಳಿದ್ದಾರೆ. ಮಕ್ಕಳು ನಮ್ಮ ಮಾತುಗಳನ್ನು ಕೇಳೋ ಸ್ಥಿತಿಯಲ್ಲಿರಲ್ಲ. ಅವರಿಗೆ ಇವತ್ತಿನ ಮನರಂಜನೆ ಮೇಲೆ ಬಹಳಷ್ಟು ಏನು ಅವರ ಮನಸ್ಸು ಬೇರೆ ಇರುತ್ತೆ. ಇಲ್ಲಿ ಹೇಳಬೇಕಾಗಿರುವಂತ ವಿಚಾರ ಸಾಕಷ್ಟು ಹೇಳಿದ್ದಾರೆ. ಶಿಕ್ಷಣ ಬಹಳ ಮುಖ್ಯವಾದದ್ದು. ಈ ಶಿಕ್ಷಣ.
ಅವಾಗಿನ ಕಾಲದಂತ ವಚನಕಾರ ಹೇಳಿದ ಮಾತು ಸತ್ಯ ಐತಿ. ಕೊನೆಯದಾಗಿ ಒಬ್ಬ ಶಿಲ್ಪಿ ಒಂದು ಹಳ್ಳಿಯಿಂದ ಇನ್ನೊಂದು ಹಳ್ಳಿಗೆ ಹೋಗ್ತಿರ್ತಾನ. ಹೋಗೋ ಸಂದರ್ಭದೊಳಗ ಊರ ಏನೋ ಸ್ವಲ್ಪ ಬಂದಿರ್ತೈತಿ, ಸ್ವಲ್ಪ ಆಯಾಸ ಆಕೈತಿ ಶಿಲ್ಪಿ. ಒಂದು ಗಿಡದ ಕೆಳಗೆ ಕುಂತ್ಕೊಂತಾನ. ಕುಳಿತುಕೊಂಡ ಶಿಲ್ಪಿ ಅವನ ವೃತ್ತಿನ ಮೂರ್ತಿ ತಯಾರು ಮಾಡೋದು. ಗಿಡದ ಕೆಳಗೆ ಕುಂತಾಗ ಸುಮ್ಮ ಕುಂಡ್ರಿಲ್ಲ ಅವನು. ಒಂದು ಕಲ್ ತೆಗೆದುಕೊಂಡ, ಒಂದು ಕಲ್ ತೆಗೆದುಕೊಂಡ, ಅದನ್ನ ಹೊಡೆದ ಹೊಡೆದ ಬಡದ. ಅದೇನಾಯ್ತು ಅಂದ್ರ ಕಲ್ಲು ಒಡೆದು ಹೋಯ್ತು, ಕಲ್ಲು ಒಡೆದು ಹೋಯ್ತು. ಮತ್ತೊಂದು ಕಲ್ಲು ತೆಗೆದುಕೊಂಡ, ಮತ್ತೊಂದು ಕಲ್ಲು ತೆಗೆದುಕೊಂಡ ಅದನ್ನ ಹೊಡೆದ ಹೊಡೆದ ಬಡದ. ಆ ಹೊಡೆತವನ್ನ ಬಡಿತವನ್ನ ಸಹಿಸ್ಕೊಂಡಿದ್ದು ಕಲ್ಲ. ಆ ಹೊಡೆತವನ್ನ ಬಡಿತವನ್ನ ಸಹಿಸ್ಕೊಂಡ ಕಲ್ಲ ಮೂರ್ತಿ ಆಯ್ತು. ಆ ಹೊಡೆತ ಬಡಿತವನ್ನ ಸಹಿಸ್ಕೊಂಡ ಕಲ್ಲ ಮೂರ್ತಿ ಆಯ್ತು. ಆ ಶಿಲ್ಪಿ ಏನ್ ಮಾಡಿತ್ತು ಅಂದ್ರೆ ಅದೇ ಗಿಡದ ಕೆಳಗಡೆ ಮೂರ್ತಿ ಇಟ್ಟ, ನಮಸ್ಕಾರ ಮಾಡಿ ಹೋದ.
ಈ ಶಾಲೆಯಲ್ಲಿ ಸುಮಾರು 1ರಿಂದ 8ನೇ ತರಗತಿವರೆಗೆ ವ್ಯಾಸಂಗ ಮಾಡಿ ಈಗ ಈ ಶಾಲೆಯನ್ನು ಬಿಟ್ಟು ಮುಂದಿನ ವ್ಯಾಸಂಗಕ್ಕಾಗಿ ಹೋಗಲು ಅವರು ರೆಡಿಯಾಗಿದ್ದಾರೆ. ಆ ಕಾರಣದಿಂದ ಈ ಮಕ್ಕಳಿಗೆ ಏನು ಆಗಬೇಕಾಗಿತ್ತು ಅಂತಂದ್ರೆ, ಈಗಿನ ಸದ್ಯದಲ್ಲಿ ಶಿಕ್ಷಣಕ್ಕೆ ಬಹಳಷ್ಟು ಪ್ರಾಧಾನ್ಯತೆ ಇರುವುದರಿಂದ ಅದಕ್ಕೆ ನಾವೇನ್ ಮಾಡ್ಬೇಕಂತಂದ್ರೆ ಶಿಕ್ಷಣವನ್ನ ಪಡೆದುಕೊಳ್ಬೇಕಾಗಿತ್ತೆ. ಶಿಕ್ಷಣವನ್ನು ಪಡೆದುಕೊಳ್ಬೇಕಾದ್ರೆ.
ಮನೆಯಲ್ಲಿ ಒಳಗೆ ಕರ್ಕೋತಿದ್ರು. ಒಂದ್ ನಮ್ನಿ ಏನೋ ಕುಮಾರ್ ಬಂದ, ನನಗೆ ನನ್ನ ಹೆಸರು ಕುಮಾರಸ್ವಾಮಿ. ಮನ್ಯಾಗ ಹೋದಗಳೇ ಅಕ್ಕೋ ಸರ್ ಎಲ್ಲರೂ ಕುಮಾರ್ ಬಂದ ಕುಮಾರ್ ಬಂದ ಅನ್ನೋರು. ನನಗೆ ಬಹಳ ಖುಷಿ ಆಗುತ್ತೆ. ನನ್ನ ವೈಯಕ್ತಿಕ ಹೆಸರು ಹಿಡಿದು ಕರೆದಾಗಂತರೂ ಬಹಳ ಬಹಳ ಭಾವುಕ ಆಗ್ತಿದ್ದೆ ನಾನು. ಅದಕ್ಕೆ ಮಕ್ಕಳೇ, ವಿದ್ಯೆ ಕಲಿಬೇಕಾದ್ರೆ ವಿನಯ ಬೇಕು. ವಿದ್ಯಾ ವಿನಯೇನ ಶೋಭಿತೆ. ವಿದ್ಯೆ ವಿನಯದಿಂದ ಮಾತ್ರ. ಒಂದ್ ನಾಲ್ಕು ಅಕ್ಷರ ಕಮ್ಮಿ ಕಲೀರಿ. ಒಳ್ಳೆತನ, ಶಿಸ್ತು ನಮ್ಮ ಜೀವನದ ಮೂಲ ಮಂತ್ರಗಳಾಗಬೇಕು. ಮುಂದೆ ಹೋದ್ರು ನಿನ್ನ ಹೆಸರು ಹಿಡಿದು ಗುರುತಿಸಂಗ ಆಗ್ಬೇಕು, ನಿನ್ನ ಕರಿವಂಗ ಆಗ್ಬೇಕು. ಆ ರೀತಿಯಾಗಿ ನಿನ್ನ ಜೀವನದಲ್ಲಿ ಏನಪ್ಪಾ ಅಂದ್ರ ಒಳ್ಳೆಯ ಗುಣಗಳನ್ನ, ಶಿಸ್ತನ್ನ ಬೆಳೆಸ್ಕೊಂಡಾಗ ಮಾತ್ರ ನೀ ಕಲ್ತದ್ದಕ್ಕೂ ಸಾರ್ಥಕ ಆಕೈತಿ. ಆ ಕ್ಷಣಗಳು.
ಆ ಕಾರ್ಯಕ್ರಮಕ್ಕೆ ನಮ್ಗೆಲ್ರಿಗೂ ಕೂಡ ಅತ್ಯಂತ ಪ್ರೀತಿಯಿಂದ ಆಹ್ವಾನ ಮಾಡಿದ್ದೀರಿ. ಮೊದಲನೇದಾಗಿ ಇದು ನಮ್ಮ ಸಂಪ್ರದಾಯದಂತೆ ಭಾರತೀಯರು ನಾವು ಅಯಂ ನಿಜಃ ಪರೋವೇತಿ ಗಣನಾ ಲಘು ಚೇತಸ ಉದಾರ ಚರಿತಾನಂತೂ ವಸುಧೈವ ಕುಟುಂಬಕಂ ಅಂತೇಳಿ ಒಂದು ಸಂಸ್ಕೃತ ಭಾಷೆಯಲ್ಲಿ ಶ್ಲೋಕ ಬರ್ತದೆ. ಅವರು ಬೇರೆಯವರು, ಇವರು ನನ್ನವರು ಎನ್ನುವುದು ಕಡಿಮೆ ಬುದ್ಧಿ ಉಳ್ಳವರು ಅಂತಕ್ಕಂಥ ಲಕ್ಷಣ. ಇಡೀ ಜಗತ್ತೇ ನನ್ನದು ಎನ್ನುವುದು ಅದು ಮಹಾತ್ಮರ ಒಂದು ಲಕ್ಷಣ ಅಂತೇಳಿ. ಅದರ ಒಂದು ಅಣುವಾಗಿ ಅಲ್ಲಿಯೇ ಜನನವನ್ನ.
ಹೇಳಿ ಎದ್ದೇಳಿ ಗುರು ಮುಟ್ಟುವ ತನಕ ನಿಲ್ಲದಿರಿ ಅಂತ ಹೇಳಿ ತಾವು ಈಗಿನಿಂದ.
ದ್ವಿತೀಯ ಸ್ಥಾನ ಸಂಧ್ಯಾ ಕಂಬಾರ್. ಶ್ರೀ ಮಾಂತೇಶ್ ಎಚ್, ಮುಖ್ಯೋಪಾಧ್ಯಾಯರು, ಸಿಎಂಕೆ ಪ್ರೌಢಶಾಲೆ ಸತ್ತಿ ಯುವಿಕಾ. ದ್ವಿತೀಯ ಸ್ಥಾನ ಸ್ನೇಹ ಬ್ಯಾಳಗೌಡರ್. ತೃತೀಯ ಸ್ಥಾನ ಸ್ನೇಹ ಬ್ಯಾಳಗೌಡರ್.
ಜೋರಾಗಿ ಚಪ್ಪಾಳೆ ಬರಬೇಕು ಮಕ್ಕಳು.
ಕರುಣೆಯಲ್ಲಿ ನೀ ಸಂತನಾಗು, ಪ್ರೀತಿ ಹಂಚುವ ಶರಣನಾಗು. ಕರುಣೆಯಲ್ಲಿ ನೀ ಸಂತನಾಗು, ಪ್ರೀತಿ ಹಂಚುವ ಶರಣನಾಗು. ಕೋಪ ಕೊಲ್ಲುವ ಶಸ್ತ್ರವಾಗು, ಪ್ರೀತಿ ಗೆಲ್ಲುವ ಮಂತ್ರವಾಗು. ಬದುಕು ಅರಿಯುವ ತಜ್ಞನಾಗು, ಮೋಸದೂರಿಗೆ ಆದಿಶೇಷನಾಗು. ಶರಣ ಬಂದರೆ ಶರಣನಾಗು, ಮರಣ ಬಂದರೆ ಸಿದ್ಧನಾಗು, ಮರಣ ಬಂದರೆ ನೀ ಸಿದ್ಧನಾಗು.
ಸಹಕಾರವನ್ನ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ಮಾರ್ಗದರ್ಶಕರಾಗಿರ್ತಕ್ಕಂಥ ಗ್ರಾಮ ಪಂಚಾಯಿತಿಯ ಡೆವಲಪ್ಮೆಂಟ್ ಆಫೀಸರ್ ಆಗಿರ್ತಕ್ಕಂಥ ಹಿರೇಮಠ ಮೇಡಮ್ ಇವರಿಗೆ.
ಅಧ್ಯಕ್ಷರಿಗೆ ಹಾಗೂ ಸರ್ವ ಸದಸ್ಯರಿಗೆ, ಊರಿನ ಗಣ್ಯ ವ್ಯಕ್ತಿಗಳಿಗೂ ಹಾಗೂ SDMCಯ ಕಮಿಟಿಯವರಿಗೂ, ಅಷ್ಟೇ ಅಲ್ಲದೆ ಈ ಶಾಲೆಯ ಶಿಕ್ಷಕ ವೃಂದಕ್ಕೂ ಸ್ವಾಗತವನ್ನು ಹೇಳುತ್ತಾ ನನ್ನ ಈ ಚಿಕ್ಕ ನಾಲ್ಕು ಮಾತುಗಳನ್ನು ಹೇಳುತ್ತೇನೆ. ಮೊದಲನೇದಾಗಿ ಈ ಕಾರ್ಯಕ್ರಮಕ್ಕೆ ಬಂದು ಖುಷಿ ಆಯಿತು. ಇವತ್ತು.
ಬೀಳ್ಕೊಡೋ ಸಮಾರಂಭ. ನೀವು ವಿದ್ಯಾರ್ಥಿಗಳು ಒಳ್ಳೆಯದೇ ಹಿಡಿದ ಇಲ್ಲಿ ತನಕ ಬಂದಿರ್ತೀರಿ. ಇದು ಬರಬೇಕಾದ್ರ ನೀವು ಜೀವನದಾಗ ತೆಗ್ಗಳ್ರಿ ಈ ಕಡೆ ಕೊಟ್ಟು ಸ್ವಲ್ಪ. ನೀವು ಬೀಳುತ್ತಾ ಏಳುತ್ತಾ ಈ ಬಸ್ತಿ ಹೋಗಿ ಸಾಲಿ ಎಲ್ಲೈತೆ ಅನ್ನೋದು ಲಕ್ಷ ಇರುವುದಿಲ್ಲ. ಹಾಕಿದಾಗ ನೀವು ಈಗ 8ನೇ ವರ್ಗ ವಿದ್ಯಾರ್ಥಿ ಆಗಳ ಬಗ್ಗೆ ಹೇಳ ಇಲ್ಲಿ ತನಕ ಬಂದದ್ದು ಎಂಟ
ಅಧ್ಯಕ್ಷರು ಹಾಗೂ ಸದಸ್ಯರಿಗೂ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸದಸ್ಯರಿಗೂ, ಎಲ್ಲಾ ಶಿಕ್ಷಕ ವೃಂದದವರಿಗೂ, ಎಲ್ಲಾ ಶಾಲೆಯಿಂದ ಆಗಮಿಸಿದಂತಹ ಸಹ ಶಿಕ್ಷಕರಿಗೂ, ನನ್ನ ಮುದ್ದು ವಿದ್ಯಾರ್ಥಿಗಳಿಗೂ ಈ ನಮ್ಮ ಶಾಲೆಯ ಪರವಾಗಿ ಹಾಗೂ ನನ್ನ ಪರವಾಗಿ ವಂದನೆಗಳು.
ಬುದ್ಧಿಯಿಂದ ಬುದ್ಧನಾಗು, ಮನಸ್ಸಿನಿಂದ ಶುದ್ಧನಾಗು. ಬುದ್ಧಿಯಿಂದ ಬುದ್ಧನಾಗು, ಮನಸ್ಸಿನಿಂದ ಶುದ್ಧನಾಗು, ದಾನದಲ್ಲಿ ಕರ್ಣನಾಗು, ಸತ್ಯದಲ್ಲಿ ಹರಿಶ್ಚಂದ್ರನಾಗು. ಬುದ್ಧಿಯಿಂದ ಬುದ್ಧನಾಗು, ಮನಸ್ಸಿನಿಂದ ಶುದ್ಧನಾಗು, ದಾನದಲ್ಲಿ ಕರ್ಣನಾಗು, ಸತ್ಯದಲ್ಲಿ ಹರಿಶ್ಚಂದ್ರನಾಗು. ಸ್ನೇಹದಲ್ಲಿ ಸುಯೋಧನ, ಪ್ರೇಮದಲ್ಲಿ ಆರಾಧನಾ, ಪರರಹಿತಕ್ಕೆ ನೀ ಯೋಧನಾಗು. ಸತ್ತ ಮೇಲೂ ಜೀವಂತನಾಗು, ಸತ್ತ ಮೇಲೂ ಜೀವಂತನಾಗು. ಹಣವಿದ್ದರು ನೀ ಬಡವನಾಗು, ಹೃದಯದಿಂದ ಸಿರಿವಂತನಾಗು. ಹಣವಿದ್ದರು ನೀ ಬಡವನಾಗು, ಹೃದಯದಿಂದ ಸಿರಿವಂತನಾಗು. ಜಾತಿಯಂದರೆ ವೈರಿಯಾಗು, ಸಹಬಾಳ್ವೆಗೆ ಮಿತ್ರನಾಗು. ದ್ವೇಷದಿಂದ ನೀ ಮುಕ್ತನಾಗು, ಹೃದಯ ಬಿಚ್ಚಿ ಪ್ರೀತಿ ಹಂಚಿ ಬಸವನಾಗು. ಒಳಿತು ಮಾಡಿ ನೀ ಮನುಜನಾಗು, ಒಳಿತು ಮಾಡಿ ನೀ ಮನುಜನಾಗು. ಬುದ್ಧಿಯಿಂದ ಬುದ್ಧನಾಗು, ಮನಸ್ಸಿನಿಂದ ಶುದ್ಧನಾಗು, ದಾನದಲ್ಲಿ ಕರ್ಣನಾಗು, ಸತ್ಯದಲ್ಲಿ ಹರಿಶ್ಚಂದ್ರನಾಗು. ಕರುಣೆಯಲ್ಲಿ ನೀ ಸಂತನಾಗು, ಪ್ರೀತಿ ಹಂಚುವ ಶರಣನಾಗು.
ಕರುಣೆಯಲ್ಲಿ ನೀ ಸಂತನಾಗು, ಪ್ರೀತಿ ಹಂಚುವ ಶರಣನಾಗು. ಕೋಪ ಕೊಲ್ಲುವ ಶಸ್ತ್ರವಾಗು, ಪ್ರೀತಿ ಗೆಲ್ಲುವ ಮಂತ್ರವಾಗು. ಬದುಕುವರಿಯುವ ತಜ್ಞನಾಗು, ಮೋಸದೂರಿಗೆ ಆದಿಶೇಷನಾಗು. ಶರಣ ಬಂದರೆ ಶರಣನಾಗು, ಮರಣ ಬಂದರೆ ಸಿದ್ಧನಾಗು, ಮರಣ ಬಂದರೆ ನೀ ಸಿದ್ಧನಾಗು. ಬುದ್ಧಿಯಿಂದ ಬುದ್ಧನಾಗು, ಮನಸ್ಸಿನಿಂದ ಶುದ್ಧನಾಗು.
ಹುಬ್ಬಳ್ಳಿಯ ಶಹರದಾಗ ಕಾನೆ ಕಾನೆ ನಿಂತ ಬುಗುಡಿ, ಸಾಫ್ ಸಾಫಾದ ಹೈವೇದಾಗ.
ನೀ ನೀರಿಗೆ ಬಾರೆ, ನೀ ನೀರಿಗೆ ಬಾರೆ ಚೆನ್ನಿ ಬಿಂದಿಗೆ ಹಿಡ್ಕೊಂಡು, ನೀ ನೀರಿಗೆ ಬಾರೆ ಚೆನ್ನಿ ಬಿಂದಿಗೆ ಹಿಡ್ಕೊಂಡು, ನಾನ್ ನೋಡಕ್ ಬರ್ತೀನಿ ನಿನ್ನ, ನಾನ್ ನೋಡಕ್ ಬರ್ತೀನಿ ನಿನ್ನ ಹಸವ ಹೊಡ್ಕೊಂಡು.
बरसो रे मेघा मेघा बरसो रे मेघा मेघा बरसो रे मेघा बरसो, बरसो रे मेघा मेघा बरसो रे मेघा मेघा बरसो रे मेघा बरसो। मीठा है कोसा है बारिश का बोसा है, कोसा है कोसा है बारिश का बोसा है।
ಮಾಡವಿಲ್ಲದೆ ಕೋಟಿ ಚೇಷ್ಟೆ ಮಾಡಿದೆ ನಾನು, ಅದನ್ನು ಮನಸ್ಸಿನಲ್ಲಿ ಇಡದೆ ಮನ್ನಿಸಿ ನೀನು. ಕ್ಷಮಿಸಬೇಕು ಇಂಥ ನೆನಪು ಬೇಕು ನಾವು ಆದ್ಯಾಕಮ್ಮ ಹುಡುಗಿ ಕೇಳಮ್ಮ ಸರಿಯಾಗಿ, ನೀನಿಲ್ಲಿ ಸೋಗೋದು ಓದುವ ಸಲುವಾಗಿ. ಹುಡುಗಿರೋ ಕಾಲೇಜು, ನೀನಿನ್ನು ಟೀನೇಜು, ಹುಷಾರಾಗಿರ್ಬೇಕು, ಚೆನ್ನಾಗಿ ಓದ್ಬೇಕು. ನಾನ್ ತುಂಬಾ ಕಾಟ್ನೆಟ್ಟು ತಲೆಗೆಟ್ಟು ಕೆಟ್ಟೋದು. ನೆಲ ನೋಡ್ಕೊತ ಹೋಗ್ಬೇಕು, ನೆಲ ನೋಡ್ಕೊತ ಹೋಗ್ಬೇಕು. Understand?
Yes, sir.
Video ಮಾಡು.
ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ. ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ.
ಡ್ಯಾನ್ಸ್ ಮಾಡ್ಬಿಟ್ಟು ಟೀಚರ್ಗಳೆಲ್ಲರೂ.
ಮನಗಳು ಸೇರಿದರೆ ತುಂಬಿದ ಮನೆಯಂತೆ. ತುಂಬಿದ ಮನೆಯವನೇ ಧರೆಯಲ್ಲಿ ನಗುವಿನ ದೊರೆಯಂತೆ. ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ. ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ. ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ. ಕಹಿಯನ್ನೆಲ್ಲ ಮರೆಯಬೇಕಯ್ಯ, ಕನ್ನಡಿಯಬೇಕು ಮರೆಯಬೇಕಯ್ಯ, ಮನಜೋರವೇ
ಮನುಷ್ಯ ಕುಡಿದ ಮಂಗ ಅಂತಯ್ಯ.